ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. 3 ವಾರಗಳಿಂದ ಸೈಲೆಂಟ್ ಆಗಿದ್ರು ವಿನಯ್, ಬಟ್ ನಿನ್ನೆಯ ಒಂದು ಎಪಿಸೋಡ್ ನೋಡಿದವರು ಹಳೆಯ ಅಂದರೆ ಮೊದಲು 2, 3, 4ನೇ ವಾರದಲ್ಲಿ ನೋಡಿದಂಥ ವಿನಯ್ನ ನೀವು ಮತ್ತೆ ನೋಡೋ ಅಂತ ಒಂದು ಸನ್ನಿವೇಶ ನಿನ್ನೆ ಕ್ರಿಯೇಟ್ ಆಯಿತು. ಯಾರ ಮೇಲೂ ಅಲ್ಲ, ಮನೆಯವ್ರ ಮೇಲೆ, ಕಾರ್ತಿಕ್, ಸಂಗೀತ ಇದೆಲ್ಲ ಮುಗಿದೋಯ್ತು. ಈಗ ಟಾರ್ಗೆಟ್ ಇರೋದು ಡ್ರೋನ್ ಪ್ರತಾಪ್. ಹೊರಗಡೆ ಹೋಗಿ ಬಂದ ಮೇಲೆ ಏನೋ ಇಂಜುರಿ ಸಮಸ್ಯೆ ಆಗಿತ್ತು ಅಥವಾ ಅನಾರೋಗ್ಯದಿಂದ ಹೊರಗಡೆ ಹೋಗಿದ್ದಂತಹ ಡ್ರೋನ್ ಮತ್ತೆ ಮನೆಗೆ ವಾಪಸ್ ಬಂದರು. ವಾಪಸ್ ಬಂದ ಮೇಲೆ ಡ್ರೋನ್ ಅವರ ಆಟ ಹೇಗಾಗಿದೆ ಅಂದರೆ ಡ್ರೋನ್ಗೆ ಒಂದು ಒಳ್ಳೆ ಬೂಸ್ಟರ್ ಸಿಕ್ಕಂಗೆ ಆಗಿಬಿಟ್ಟಿದೆ. ಮೇಲೆ ಹಾರ್ತಾ ಇದೆ, ಹಾರ್ತಾ ಇದೆ, ಕೆಳಗಿಳಿಸೋದಕ್ಕೆ ವಿನಯ್ ಪ್ರಯತ್ನ ಪಡ್ತಾ ಇದ್ರು ಕೂಡ ಅದು ಹಾರ್ತಾನೆ ಇದೆ. ಅದ್ಭುತವಾಗಿ ನಿನ್ನೆ ಆ ಒಂದು ಸನ್ನಿವೇಶಗಳು ನಡೀತು. ನನಗೆ ಎರಡು ಲೆಕ್ಕಾಚಾರಗಳು ಯಾಕೆ ಅದ್ಭುತ ಅಂತ ಅಂದೆ ಅಂದರೆ, ಇಷ್ಟು ದಿನ ಡ್ರೋನ್ ಪ್ರತಾಪ್ ಯಾರೇ ಏನೇ ಅಂದರೂ ಕೂಡ ಅದನ್ನು ನೆಗ್ಲೆಕ್ಟ್ ಮಾಡಿ ಹೊರಗಡೆ ಹೋಗಿ ಸೈಲೆಂಟಾಗಿ ಕೂತ್ಕೊಂಡ್ಬಿಡ್ತಾ ಇದ್ರು. ವಿನಯ್ ಕೂಡ 3 ವಾರಗಳಿಂದ ತಮ್ಮ ಹಳೆಯ ಆಟವನ್ನು ಮರ್ತಿದ್ರು, ಒಂದು ಸ್ವಲ್ಪ ಶುಗರ್ ಕೋಟ್ ಮಾಡ್ತಾಯಿದ್ರು, ಅದು ಕೂಡ ಹೊರಗಡೆ ಬಂತು. ಎಲ್ಲರೂ ಕೂಡ ನಿನ್ನೆ ಓಪನ್ ಅಪ್ ಆಗಿ ಮಾತನಾಡಿದ್ರು ಅಂತ ಅನಿಸುತ್ತೆ. ಅಂತ ಒಂದು ಒಳ್ಳೆ ಟಾಸ್ಕ್. ಇದೆಲ್ಲದರ ನಡುವೆ ನಮ್ರತಾ ಕೂಡ ನನಗೂ ಫೀಲಿಂಗ್ಸ್ ಇದೆ, ನನ್ನ ಫೀಲಿಂಗ್ಸ್ ಜೊತೆ ಆಟ ಆಡಬೇಡಿ ಅಂತ ಹೇಳಿ ಕಾರ್ತಿಕ್ಗೆ ವಾರ್ನಿಂಗ್ ಮಾಡ್ತಾರೆ. ಅದರ ಜೊತೆಗೆ ಸಂಗೀತ, ತನಿಷಾ ಎಲ್ಲರೂ ಕೂಡ ಹಳೆಯ ಸ್ನೇಹವನ್ನೆಲ್ಲ ಮರೆಮಾಚಿ ವೈರತ್ವದ ಮೇಲೆ ಈಗ ಬಿಗ್ ಬಾಸ್ ಮನೆ ನಡೀತಾ ಇದೆ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ಕೆಲವೊಬ್ರು ಸೈಲೆಂಟ್ ಆಗಿ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಥರ ಕೂತ್ಕೊಂಡ್ಬಿಟ್ಟಿದ್ದಾರೆ. ಓಕೆ, ನಿನ್ನೆ ಏನಾಯಿತು, ನಿನ್ನೆ ಯಾರು ಹೇಗೆ ಎಲ್ಲಿ ಯಾವ ವಿಷಯಕ್ಕೆ ಜಗಳ ಆಡಿದ್ರು ಅನ್ನೋದರ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ನನ್ನ ಸಹೋದ್ಯೋಗಿಯಾದಂತಹ ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಅದೇ ರೀತಿಯಾಗಿ ಮಮತಾ ಇದ್ದಾರೆ. ಮಮತಾ, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರೇಮ್, 3 ವಾರಗಳ ಸೈಲೆನ್ಸ್ನೆಸ್ಸು ನೋಡಿದ್ರಿ, ಆ ಒಂದು ಅಗ್ರೆಸಿವ್ನೆಸ್ಸು ಒಂದು ಲೆಕ್ಕಾಚಾರದಲ್ಲಿ ನಿನ್ನೆ ಡ್ರೋನ್ ಮತ್ತೆ ವಿನಯ್ ಆಟ ಅಂತಾನೆ ಅನ್ಬೋದಾ ಹೇಗೆ ಅಂತ?
ನಿಜ, ಮನೆ ಒಳಗಡೆ ಸೈಲೆಂಟ್ ಆಗಿದ್ದ ಡ್ರೋನು ಇವಾಗ ನೀವು ಹೇಳಿದಾಗೆ ತುಂಬಾ ಹಾರಾಡ್ತಿದೆ. ಎಲ್ಲ ಒಂದ್ ಕಡೆಗೆ ಬೇಕಾದಷ್ಟು ಜನ ಪ್ರತಾಪ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ರತಾಪ್ ಒಳಗಡೆ ಒಂದಿಷ್ಟು ಆಟವನ್ನ ತೆಗಿಬೇಕಾಗಿತ್ತು, ಎಲ್ಲೋ ಅದನ್ನ ಮಾಡ್ತಾ ಇದ್ದಾರೆ. ನನಗನ್ಸುತ್ತೆ ವಿನಯ್ನ ಇಂಟೆನ್ಷನಲಿ ಟ್ರಿಗರ್ ಮಾಡ್ತಿದ್ದಾರೆ ಅಂತ ನಾವು ಹೊರಗಡೆಯಿಂದ ಆ ಎಪಿಸೋಡ್ ನೋಡೋರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದ್ರೆ ನಾವು ಕೂಡ ಆ ಕಾನ್ವರ್ಸೇಷನ್ ಕಂಪ್ಲೀಟ್ ಕೇಳಿರೋದ್ರಿಂದ ಅವರು ಅಲ್ಲಿ ಮಾತನಾಡ್ತಾ ಇದ್ದಿದ್ದು, ನಾನು ತುಂಬಾ ಕಷ್ಟಪಟ್ಟು ಬಂದಿದ್ದೇನೆ, ಯಾಕೆಂದ್ರೆ ನಾನು ವೃತ್ತಿ ಆರಂಭಿಸಿದಾಗ ಆತನಿಗೆ ಒಂದು 2 ವರ್ಷ ಇರ್ಬೋದು, ಚಿಕ್ಕ ಮಗು ಆತ ನಾನು ಬೇರೆನ ತುಳಿದು ಬಂದಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗತ್ತೆ, ಆ ರೀತಿ ಮಾತನಾಡಬಾರ್ದು, ಅದು ನನಗೆ ಬಹಳ ದೊಡ್ಡ ಡ್ಯಾಮೇಜ್ ಆಗತ್ತೆ ಹೊರಗಡೆ, ನನ್ನ ನೇಮಿಗೆ ಅದು ಕಷ್ಟ ಆಗತ್ತೆ. ಹಾಗಾಗಿ ನಾನು ಬೇರೆ ಬೇರೆ ಚೀಪ್ ಟ್ರಿಕ್ಸ್ಗಳನ್ನ, ಚೀಪ್ ಪಬ್ಲಿಸಿಟಿಯನ್ನ ತೆಗೆದುಕೊಂಡು ಬಂದವನಲ್ಲ, ನಾನು ಕಷ್ಟಪಟ್ಟ ಮೇಲೆ ಬಂದವನು ಅನ್ನೋ ಹೇಳುವ ಟೈಮಿಗೆ ಪ್ರತಾಪ್ ಎಂಟ್ರಿ ಆಗತ್ತೆ. ಅಲ್ಲೊಂದಿಷ್ಟು ಕಾನ್ವರ್ಸೇಷನ್ ನಡೆಯುತ್ತೆ. ಆ ಕಾನ್ವರ್ಸೇಷನ್ ಅಲ್ಲಿ ನೀವು ಚೀಪ್ ಗಿಮಿ ಒಂದು ಪಬ್ಲಿಸಿಟಿಯನ್ನ ಹೊರಗಡೆ ತೆಗೆದುಕೊಂಡು ಬಂದಿದ್ದು ನಾನೇ ಅನ್ನೋದನ್ನ ಪ್ರತಾಪ್ ವಿನಯ್ ಹೇಳಿದ್ದನ್ನ ಎತ್ಕೊಂಡಿದ್ದಾರೆ ಪಾಟೀಲ್. ಇಲ್ಲಿ ವಿನಯ್ ಸ್ಪಷ್ಟತೆ ಇಷ್ಟೇ, ನಾನು ಅದನ್ನ ನಿನಗೆ ಹೆಸರೇಳಿ ಹೇಳಿಲ್ಲ, ನಾನು ಆ ಥರದ ಪಬ್ಲಿಸಿಟಿ ಮಾಡ್ಕೊಂಡು ಬಂದಿಲ್ಲ, ನಾನು ಕಷ್ಟಪಟ್ಟು ಮೇಲ್ ಬಂದಿನಿ ಅನ್ನೋದು ಇದು ಕ್ಲಾರಿಟಿ ಪಾಟೀಲ್. ಹಾಗಾಗಿ ಆ ಒಂದು ವಿಷಯವನ್ನು ಹಿಡ್ಕೊಂಡು ಡ್ರೋನ್ ಮತ್ತೆ ಮತ್ತೆ ಅವ್ರ ಮೇಲೇನೆ ಹರಿಹಾಯ್ತಾರೆ.
ಹ್ಮ್
ಅದರಿಂದ ಅವರು ಸಾಕಷ್ಟು ಟ್ರಿಗರ್ ಆಗ್ತಿದ್ದಾರೆ. ಮೇ ಬಿ ಸಂಗೀತ ಹೇಳಿದಾಗ ಎಲ್ಲೋ ಒಂದ್ ಕಡೆಗೆ ಅದು ಅವ್ರಿಗೆ ಡ್ಯಾಮೇಜ್ ಆಗ್ಬೋದೇನೋ.
ಹ್ಮ್
ಆ ಡ್ರೋನ್ ಇದನ್ನ ಕೀ ಮಕ್ಕಳಿಗೆ ಒಂದು ಗೊಂಬೆ ಕೀ ಕೊಡೋದಿರುತ್ತಲ್ಲ, ಅದು ಕೀ ಕೊಟ್ಬಿಟ್ಟಾಗ ಅದ್ರ ಪಾಡಿಗೆ ಅದು ಹೊಡ್ಕೊಂತಾ ಇರತ್ತೆ. ನಮಗೆಲ್ಲ ಜಾತ್ರೆಯಲ್ಲಿ ಕೊಡಿಸ್ತಾ ಇದ್ರು, ಮೇ ಬಿ ಆ ರೀತಿ ಮಾಡ್ತಾ ಇದ್ದಾರೆ ಡ್ರೋನ್ ಅಂತ ನನಗೆ ಅನಿಸ್ತಾ ಇದೆ.
ಹೌದೌದು.
ಇನ್ನೊಂದ್ ಕಡೆಗೆ ಪಾಟೀಲ್ರೆ, ಇವರೆಲ್ಲವೂ ಕೂಡ ಕಾರ್ಡನ್ನು ಕೊಡುವ ವಿಚಾರವನ್ನ ನಾವು ತೆಗೆದುಕೊಂಡಾಗ 100% ಈ ವಾರ ಅದನ್ನ ಮಾತನಾಡಿದ್ರೆ ಫೇಕ್ ಆಗಿನೇ ಕಾಣಿಸುತ್ತೆ ಪಾಟೀಲ್ರೆ. ಅದು ನಿಮಗೆ ಯಾರೋ ಇಷ್ಟ ಇಲ್ಲ ಅಂತ ಎಪಿಸೋಡ್ ಡೇ 1 ತೆಗೆದುಕೊಂಡು ಕೊಡ್ತಾ ಇದ್ದಾರೆ. ಈಗ ಹಿಂದಿಂದ ನೋಡಿದ್ರೆ ನಾವೆಲ್ಲ ಮರ್ತ್ಬಿಟ್ಟು ಬಹಳ ಖುಷಿಯಾಗಿದ್ದೀವಿ ಅಂತ ಹೇಳಿದವರು ಈ ತರ ಕಾರ್ಡ್ ಬಂದಾಗ ಮಾತ್ರ ಇಂಟೆನ್ಷನ್ ಅಲ್ಲಿ ಪ್ರತಾಪ್ ಅಂದ್ರೆ ವಿನಯ್ಗೆ ಕೊಡ್ಬೇಕು, ನಮ್ರತಾ ಬಂದ್ರೆ ತುಕಾಲಿಗೆ ಕೊಡ್ಬೇಕು, ಕಾರ್ತಿಕ್ ಸಂಗೀತ ಇಲ್ಲಿ ಒಂದ್ ಕಡೆಗೆ ತನಿಷಾ ಬಂದ್ರೆ ಆಬ್ವಿಯಸ್ಲಿ ಸಂಗೀತಗೆ ಕೊಡ್ಬೇಕು, ಅವರವರಲ್ಲೇ ಕೊಟ್ಕೊಳ್ಳಿದ್ದಾರೆ. ಈ ಪ್ರಕ್ರಿಯೆ ಆದ್ರೂ ಏನಕ್ಕೆ ಮಾಡ್ಬೇಕಿತ್ತು ಪಾಟೀಲ್? ಇದ್ರ ಮಧ್ಯೆ ಹೈಲೈಟ್ ಆಗಿದ್ದ ವಾರ ಪೂರ್ತಿ ನಮಗೆ ನಿನ್ನೆಯ ಪ್ರೋಮೋ ಕಟ್ ಮೇಲೆ ವಿಭಿನ್ನವಾದ ಚರ್ಚೆ ಆಗಿದ್ದು ತುಕಾ ಈ ನಮ್ಮ ಆಲ್ರೆಡಿ ಪ್ರತಾಪ್ ಹಾಗೇನೆ ವಿನಯ್ ಮೇಲೆ ನೀವು ಹೇಳಿದಾಗೆ ಅದು ಏಕವಚನ ಪದ ಬಳಕೆವರೆಗೂ ಹೋಗುತ್ತೆ.
ಹ್ಮ್ ಹ್ಮ್
ವಿನಯ್ನ ಈಸಿಯಾಗಿ ಟ್ರಿಗರ್ ಮಾಡ್ತಿದ್ರೆ ಆ ಮೂಲಕ ಕೆಟ್ಟವರನ್ನಾಗಿ ಬಿಂಬಿಸ್ಲಿಕ್ಕೆ ಅಂತ ಹೊರಗಡೆಯಿಂದ ನನಗೆ ಅನಿಸ್ತಾ ಇದೆ ಪಾಟೀಲ್.
ಓಕೆ ಓಕೆ ಒಂದು ಕಡೆಗೆ ಈ 3 ವಾರದಿಂದ ಸೈಲೆಂಟ್ ಆಗಿದ್ರು, ಹಳೆಯ ಒಂದು ಚಾರ್ಮ್ ಎಲ್ಲ ಕಳೆದಾಕಿ ಜೋಕ್ಸ್ ಮಾಡ್ತಾ ತುಂಬ ಚೆನ್ನಾಗಿ ಎಲ್ಲರ ಜೊತೆ ಬೆರೀತಾ ಇದ್ರು. ಡ್ರೋನ್ ಪ್ರತಾಪ್ ಕೂಡ ಎಲ್ಲರ ಜೊತೆ ಮಿಂಗಲ್ ಆಗಿದ್ರು. ಅವ್ರ ಫ್ಯಾಮಿಲಿ ಬಂದಮೇಲೆ, ಸ್ವಾಮೀಜಿ ಬಂದಮೇಲೆ ತಾವೇ ಊಟ ಮಾಡ್ದೇ ಹೊರಗಡೆ ಕುಸಿದು ಬಿದ್ದರು. ಒಂಥರ ಸಿಂಪತಿ ಕ್ರಿಯೇಟ್ ಮಾಡೋರ ಥರ ಆಯಿತು. ಒಂದು ಲೆಕ್ಕಾಚಾರದಲ್ಲಿ ವಿನಯ್ ಆ ಒಂದು ಮಾತುಗಳನ್ನು ಹೇಳಿದ್ದು ನಿಜವಾಗಿತ್ತು ಅಂತ ಅನ್ಸುತ್ತಾ, ಇಲ್ಲ ಡ್ರೋನ್ ಪ್ರತಾಪನ್ನ ಟಾರ್ಗೆಟ್ ಮಾಡಿದರೆ ನಾನು ಫೈನಲ್ ತನೂ ಹೋಗ್ಬೋದು ಅನ್ನುವಂಥ ಇಂಟೆನ್ಷನ್ಲೇ ವಿನಯ್ ಈ ರೀತಿ ಮಾತನಾಡಿದ್ರು ಅಂತ ಅನ್ಸುತ್ತಾ?
ಅವರು ಟಾರ್ಗೆಟ್ ಮಾಡಿದ್ರು ಅಂತ ಅನ್ಸ್ಲಿಲ್ಲ ಸರ್. ಈಗ ಒಬ್ರಿಂದ ನಮ್ಗೆ ತೊಂದ್ರೆ, ಒಬ್ರಿಂದ ನಮ್ಗೆ ಟ್ರಿಗರ್ ಆಗೋ ಮಾತುಗಳು ಬಂದಾಗ ಅಷ್ಟೇ ನಾವು ಟ್ರಿಗರ್ ಆಗಿ ಮತ್ತೆ ಅದರಷ್ಟೇ ದೊಡ್ಡದಾಗಿ ಮಾತಾಡೋದಕ್ಕೆ ಹೋಗ್ತೀವಿ.
ಹ್ಮ್
ವಿನಯ್ ಕೂಡ ಅದೇ ರೀತಿ ಮಾತಾಡಿದ್ರು ಅನ್ಸುತ್ತೆ. ಮತ್ತೆ ಪ್ರತಾಪ್ದೊಂದು ಸ್ಟ್ರಾಟಜಿ ಇದೆ ಸರ್. ನಾವು ಅಂದ್ರೆ ಸ್ಟಾರ್ಟಿಂಗ್ ಎಪಿಸೋಡ್ಸ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಅವ್ರಿಗೆ ಆಗದೆ ಇರೋ ಕಂಟೆಸ್ಟೆಂಟ್ಸ್ ಅಂದ್ರೆ ರಕ್ಷಕ್ಕು ಇವರು ಯಾರು ವಿನಯ್ ಮತ್ತೆ ಮುಂದೆ ಇವರು ನಮ್ರತಾ ಅವ್ರನ್ನ ಇದು
ಹ್ಮ್ ಹ್ಮ್ ವಿನಯ್ ಆಗಿರ್ಬೋದು, ಕಾರ್ತಿಕ್,
ಸ್ನೇಹಿತ್ ಕೂಡ.
ಪೀಡಿಸ್ತಾ ಇದ್ರಲ್ಲ ಸ್ನೇಹಿತು ಅವರು, ಇವರೆಲ್ಲ ಅವ್ರಿಗೊಂದು ಟಾರ್ಗೆಟ್ ಆಗಿದ್ರು ಮನೆಯಿಂದ ಬಿಟ್ಟು ಹೋಗೋದಿಕ್ಕೆ.
ಸ್ನೇಹಿತು. ಓಕೆ, ಹಾಂ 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 ಹಾಂ.
ಅದೇ ಕ್ಯಾಂಡಿಡೇಟು ಕೊನೆಯಲ್ಲಿ ಉಳ್ಕೊಂಡಿರೋದು ವಿನಯ್ ನಮ್ರತಾ. ಆ ನಿಮಿತ್ತ ನನ್ಗನ್ಸೋ ಪ್ರಕಾರ ಅವರೇ ವಿನಯ್ನ ಕಳ್ಸೋದಕ್ಕೆ ಎಲ್ಲ ಪ್ಲ್ಯಾನ್ಸು ಪ್ರತಾಪ್ ಮಾಡ್ತಾ ಇರಬಹುದು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೊಂದು ಸ್ಟ್ರಾಟಜಿ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ ಅವರು, ಪ್ರತಾಪ್ ಅವರು.
ಹ್ಮ್ ಹ್ಮ್
ಮತ್ತೆ ನನ್ಗನ್ಸೋ ಪ್ರಕಾರ ಯಾರದೇ ಒಂದು ಏನು ಯಾರೇ ಮೇಲ್ ಬಂದಿದ್ದಾರೆ ಅಥವಾ ಏನೋ ಒಂದು ಮಾಡಿದ್ದಾರೆ ಅಂತ ಅಂದ್ರೆ ಅದು ಹೌದು ಕಷ್ಟದ ಹಾದಿನೇ ಇರುತ್ತೆ. ನಾವು ಅದನ್ನ ಯಾವ್ದು ಕೆಳಮಟ್ಟದಲ್ಲಿ ನೋಡಬಾರ್ದು. ಇಬ್ರೂ ಸಹ ಎಲ್ಲೋ ಅವ್ರ ಮಾತುಗಳಲ್ಲಿ ಮಾತಾಡೋ ವೇ ಅಲ್ಲಿ ಅವ್ರು ಎಲ್ಲೇ ಮೀರಿ ಮಾತಾಡ್ತಿದ್ದಾರೆ. ಇದನ್ನ ಇಬ್ರು ಒಂದು ಏನು ಒಂದು ಲಿಮಿಟಲ್ಲಿ ಮಾತಾಡಿದ್ರೆ ಇಬ್ರು ಕೂಡ ಕೊನೆವರೆಗೂ ಇರ್ಬೋದು.
ಒಂದು ಓಕೆ, ಅವ್ರನ್ನ ಟ್ರಿಗರ್ ಮಾಡಿದ್ರು ಅಂತ ಹೇಳಿದ್ರು ಪ್ರೇಮಿಲಿ. ಒಂದು ಲೆಕ್ಕಾಚಾರದಲ್ಲಿ ವಿನಯ್ ಅವರು ಮಾತನಾಡಿದ್ದು ಕೂಡ ಕೆಲವೊಂದು ಅವಾಚ್ಯ ಪದಗಳು ಬೇಕಾಗಿತ್ತ ಅನ್ನೋದು ಇದೆ. ಒಂದು ಡ್ರೋನ್ ಪ್ರತಾಪ ಮೊದಲಿಂದನೂ ಎಲ್ಲವನ್ನೂ ಅನಿಸ್ಕೊಳ್ತಾ ಇದ್ದ ಅಂತ ಹೇಳಿ ಈ ರೀತಿಯಾಗಿ ಪ್ರಹಾರಕ್ಕೆ ಮುಂದಾದ್ರ, ಇಲ್ಲ ಇದೇ ಕಾರ್ತಿಕ್ ತುಕಾಲಿ ಇವರಾಗಿದ್ರೂ ಕೂಡ ಹೀಗೆ ಇರ್ತಿತ್ತ ವಿನಯ್ ಇದು? ಮತ್ತು ಒಂದು ಲೆಕ್ಕಾಚಾರದಲ್ಲಿ ಬಿಗ್ ಬಾಸ್ ಕೊಟ್ಟಂಥ ಕಾರ್ಡ್ನ ಕೂಡ ಕೆಳಗಡೆ ಎಸಿತಾರೆ. ಅವ್ರಿಗೆ ಬಿಗ್ ಬಾಸ್ಗಿಂತ ನಿನ್ನೆ ಅವರ ಒಂದು ಅಗ್ರೆಸಿವ್ ನೋಡಿದರೆ ಈತನನ್ನು ಹೊಡೆದು ಹೋಗ್ಬೇಕು ಸಾಕು, ನನಗೆ ಬಿಗ್ ಬಾಸೇ ಬೇಡ ಅನ್ನೋ ರೀತಿಯಾದಂಥ ಒಂದು ಮನಸ್ಥಿತಿ ಇತ್ತು. ಇಲ್ಲಿವರೆಗೂ ಬಂದು ತನ್ನನ್ನು ತಾನು ಹೈಲೈಟ್ ಮಾಡ್ಕೊಳ್ಳೋಕೆ ಹಾಗೆ ಮಾಡಿದ್ರು ಅಂತ ಅನ್ಸುತ್ತಾ, ಇಲ್ಲ ಆತ ನಿಜವಾಗ್ಲೂ ಡ್ರೋನ್ ಮೇಲೆ ಅಷ್ಟು ಕೋಪ ಬಂದಿತ್ತು ಅಂತ ಅನಿಸ್ತಾ ನಿಮಗೆ ನಿನ್ನೆ ಅಂತ?
ಇಲ್ಲ ಪಾಟೀಲ್, ಇಲ್ಲಿ ನಾವು ಹೇಳೋ ಹಾಗೆ ಫೈನಲ್ ಟಚ್ ಅಂತ ಬಂದಾಗ ನಿಮಗೆ ಬಿಗ್ ಬಾಸ್ ಮನೆ ಒಳಗಡೆ ಆಟ ಅಲ್ಲದೆ ಅಲ್ಲಿ ನಡೆಯುವಂಥ ಪ್ರತಿಯೊಂದು ಪ್ರಕ್ರಿಯೆ ಮೇಲೂ ಕೂಡ ಜನ ಓಟ್ ಹಾಕ್ತಾರೆ. ನಿಮ್ಮನ್ನ ಒಬ್ಬರು ಕೆಟ್ಟವರಂತ ಬಿಂಬಿಸ್ತಾರೆ ಅಂತ ಹೇಳಿದಾಗ ನೀವು ಬಹಳ ದಿನಗಳಿಂದನೂ ಕೂಡ ಗೆಲ್ಲೋ ಕುದುರೆ, ಅದರಲ್ಲೂ ಕೂಡ ಆನೆ ನಡೆದದ್ದೇ ಹಾದಿ ಅನ್ನೋ ರೀತಿಲಿ ಅವ್ರು ತುಂಬಾ ಚೆನ್ನಾಗಿ ನಡ್ಕೊಂಡ್ ಬಂದಾರೆ. ಅದು ಪಾಸಿಟಿವ್ ಆರ್ ನೆಗೆಟಿವ್ ಎರಡೂ ವೇಯಲ್ಲೂ ಕೂಡ.
ಹ್ಮ್ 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 ಹ್ಮ್
ಈಗ ತುಂಬಾ ಇಡೀ ಮನೆಯಲ್ಲಿರೋರು ಹೇಳ್ತಾರೆ, ಎರಡು ಕೈಯಲ್ಲಿ ವಿನಯ್ ಒಂದು ಕೈ, ಇನ್ನೊಂದು ಕೈ ಇದು ಯಾರು ಬರುತ್ತೆ ಯಾರು ಬರುತ್ತೆ ಅನ್ನುವ ಚರ್ಚೆನ ಅವರವರೇ ಮಾಡ್ಕೊಳ್ತಿದ್ದಾರೆ. ಅಷ್ಟರ ಮಟ್ಟಿಗಿದ್ದವಾಗ ಇಲ್ಲಿ ಎಲ್ಲೋ ಒಂದ್ ಕಡೆಗೆ ಕ್ಯಾರೆಕ್ಟರ್ಗೆ ಕಪ್ಪು ಚುಕ್ಕಿ ಇಡುವ ಕೆಲಸ ಆಗ್ತಾ ಇದೆ ಅಂತ ಬಂದಾಗ ವಿನಯ್ ಈ ಹಿಂದೆ ಕೂಡ ಫ್ಯಾಮಿಲಿ ಮ್ಯಾಟರ್ ಬಂದಾಗ ದೊಡ್ಡದಾಗಿನೇ ಜಗಳ ಮಾಡಿದ್ರು.
ಹ್ಮ್
ಅದು ಭಾಗ್ಯಶ್ರೀ ಇರ್ಬೋದು, ನಿಮಗೆ ಅದು ಸಿರಿನೇ ಆಗಿರ್ಬೋದು, ಕಾರ್ತಿಕ್ನೇ ಆಗಿರ್ಬೋದು, ಪ್ರತಿಯೊಬ್ಬರನ್ನು ಕೂಡ ಅವರು ಅದೇ ರೀತಿಯಾಗಿ ಇದು ಮಾಡಿದ್ದಾರೆ.
ಹೌದು ಹೌದು.
ನನಗೆಲ್ಲೋ ಒಂದ್ ಕಡೆಗೆ ಅವ್ರ ಮನೆಗೆ ಹೋಗಿ ಅದನ್ನೇ ತುಂಬಾ ಭಾಳ ಅಂದ್ರೆ ಭಾಳ ಹಚ್ಕೊಂಡಿದ್ದಾರೆ ಅಂತ ನಾನು ಅದೇ ಹೇಳಿದ್ದು. ಒಬ್ಬರನ್ನ ತುಳಿದು ಮೇಲೆ ಬರುವ ವ್ಯಕ್ತಿ ಅಂತ ಹೇಳಿದ್ದನ್ನ ಭಾಳ ನೀಟಾಗಿ ಅವರು ಬೇಜಾರು ಮಾಡ್ಕೊಂಡಿದ್ದಾರೆ. ಇದರಿಂದ ಎಲ್ಲೋ ನನ್ನ ಕ್ಯಾರೆಕ್ಟರ್ಗೆ ಹಾಳಾಗತ್ತೆ, ನಾನು ಹೊರಗಡೆ ಹೋದ್ರೂ ಕೂಡ ಯಾವ ಪ್ರಾಜೆಕ್ಟು ಸಿಗಲ್ಲ ಅನ್ನೋದ್ರ ಮೇಲೆ ಆತ ಟ್ರಿಗರ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಮಮತಾ ಹೇಳಿದಾಗಿನೇ ಒಂದು ವ್ಯಕ್ತಿತ್ವದ ಮೇಲೆ ಏಟು ಬಿದ್ದಾಗ ಆತನ ಕಂಪ್ಲೀಟ್ ಕೆರಿಯರ್ನ ನೀವು ಯಾರನ್ನೋ ತುಳಿದು ಬಂದಿದ್ದೀರಿ ಅಂದಾಗ ಆ ಥರದ ಕೆಲಸವನ್ನ ಮಾಡದೆ ಕಷ್ಟಪಟ್ಟು ಬಂದವರಿಗೆ ಅದೆಲ್ಲೋ ಒಂದ್ ಕಡೆಗೆ ಆಗ್ಬೋದು ಒಂದು. ಇನ್ನೊಂದು ನೀವು ಹೇಳಿದಾಗೇನೆ ಬ್ಯಾಂಗ್ ಆನ್ ಟಾರ್ಗೆಟ್, ಒಬ್ಬ ವ್ಯಕ್ತಿನೇ ಕೊನೆವರೆಗೂ ಒಬ್ಬ ವ್ಯಕ್ತಿ ಮೇಲೆ ಟಾರ್ಗೆಟ್ ಮಾಡಾಗ ಆಬ್ವಿಯಸ್ಲಿ ನಾನು ಹೇಳೋದು ವಿನಯ್ಗೆ, ಆಬ್ವಿಯಸ್ಲಿ ನಾನು ಹೇಳೋದು ವಿನಯ್ ಮೇಲೆ, ನಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ ನೋಡಿ. ಡ್ರೋನ್ ಹೋದ ತಕ್ಷಣ ಇದ್ದರಿಷ್ಟು ನಕ್ರು, ಅಗೇನ್ ಇವ್ರ ಹೆಸರು ವಿನಯ್ದೇ ತೆಗೆದುಕೊಳ್ತಾರೆ ಅಂತ ಈ ಕಾರಣನೂ ಇರ್ಬೋದು ಪಾಟೀಲ್ ಟ್ರಿಗರ್ ಆಗ್ಲಿಕ್ಕೆ. ಅಗೇನ್ ಅಂಡ್ ಅಗೇನ್ ಒಬ್ಬ ವ್ಯಕ್ತಿ ನಮ್ಮ ಹೆಸರನ್ನ ತೆಗೆದುಕೊಳ್ತಾರೆ ಅಂದಾಗ ಒಮ್ಮೆ ಜಗಳ ಆದ್ರೂ ಆಗ್ಲಿ ಮನೆಗೆ ಹೋಗ್ಬಿಡೋಣ, ಯಾಕೆ ಈ ಥರದ ಹತ್ರ ಎಲ್ಲ ಹೇಳಿಸ್ಕೊಳ್ಬೇಕು? ಯಾಕಂದ್ರೆ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ನಾನು ದುಡಿಮೆ ಸ್ಟಾರ್ಟ್ ಮಾಡುವಾಗ ಇನ್ನ ಚಿಕ್ಕ ಮಗು, ಆಬ್ವಿಯಸ್ಲಿ ಅವರ ಮಗರಿಗಿಂತ ಸ್ವಲ್ಪ ದೊಡ್ಡವರು ಇರ್ಬೋದು ಅಂತ. ಅದಕ್ಕೆ ನಮ್ರತ ಕೂಡ ಹೇಳ್ತಾರೆ ನೋಡಿ, ಒಂದ್ ಸ್ವಲ್ಪ ಅಂದ್ರೆ ಬಹಳ ಚಿಕ್ಕ ಹುಡುಗನೇ ಆತನ ನಾವು ಚಿಕ್ಕ ಹುಡುಗನಿಗೆ ಹೋಲಿಕೆ ಮಾಡ್ಬೋದು, ಆದ್ರೂ ಕೂಡ ಬುದ್ಧಿ ಮಾತ್ರ ಬಹಳಷ್ಟು ದೊಡ್ಡದಿದೆ, ಬೇರೆ ಬೇರೆಯವರಿಗೆ ತಂದಾಕ್ತಾರೆ ಅಂತ. ಮೇ ಬಿ ಆಟದಲ್ಲೆಲ್ಲ ಒಂದ್ ಕಡೆಗೆ ಮೌನವಾಗಿ ಪ್ಲಾನ್ ಮಾಡ್ತಾ ಇದ್ರು. ನೋಡಿ, ಊಟ ಬಿಟ್ಟಿರೋ ವಿಚಾರನೂ ಕೂಡ ನಿನ್ನೆ ವಿನಯ್ ಅದನ್ನೇ ಹೇಳ್ತಾರೆ, ನೀವು ಸಿಂಪತಿ ಕಾರ್ಡ್ನ ಪ್ಲೇ ಮಾಡ್ಲಿಕ್ಕೆ ನಿಮ್ಮಲ್ಲೇ ಪಾಪ ಪ್ರಜ್ಞೆ ಕಾಡಬೇಕು, ಆ ಮೂಲಕ ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಊಟ ಬಿಟ್ರೆ ವಿನಃ ನೀವು ಬೇಕು ಅಂತ ಊಟ ಬಿಟ್ಟವರಲ್ಲ. ಆ ರೀತಿಯಾಗಿ ಅವರಿಬ್ಬರು ಕಾನ್ವರ್ಸೇಷನ್ ಕಂಟಿನ್ಯೂ ಇರೋದಕ್ಕೆ ನನಗೆಲ್ಲೋ ಒಂದ್ ಕಡೆ ಅವರಿಬ್ಬರ ಈ ಹಿಂದಿನ ಜಗಳಗಳು ಇದು ಟ್ರಿಗರ್ ಆಗ್ಲಿಕ್ಕೆ ಕಾರಣ ಆಗತ್ತೆ.
ಬಟ್ ಇಲ್ಲಿ ಯೋಗ್ಯತೆ ಬಗ್ಗೆನೂ ಕೂಡ ಮಾತನಾಡ್ತಾರೆ.
ಹೌದು,
ನಿನಗೆ ಇಲ್ಲಿ ಇರೋದಕ್ಕೆ ಯೋಗ್ಯತೆ ಇಲ್ಲ, ನೀನು ಹೇಗೆ ಮಾಡಿದ್ಯಾ ಬಂದಿದ್ಯಾ ಅನ್ನೋದೆಲ್ಲ ಗೊತ್ತಿದೆ ನಮಗೆ ಹಾಗೆ. ಬಟ್ ಸುದೀಪ್ ಸರ್ ಪ್ರೆಸ್ ಮೀಟಲ್ಲೇ ಹೇಳಿದರು ಅವರವ್ರ ಯೋಗ್ಯತೆ ಮನೆಯ ಬಗ್ಗೆ ಅಂತ ಹೇಳಿ. ಇಲ್ಲಿ ಇದು ಎಲ್ಲೋ ವಿನಯ್ಗೆ ಮೈನಸ್ ಆಗಲ್ವಾ? ನೆಕ್ಸ್ಟ್ ವೀಕ್ ಏನಾದರೂ ಸುದೀಪ್ ಸರ್ ಬಂದರೆ ಇದನ್ನೇ ಎತ್ಕೊಂಡ್ರೆ ಹೇಗಿರುತ್ತೆ?
ಒಂದು ವಿನಯ್ ಮೇ ಬಿ ಇರಬಹುದಿಲ್ಲ ಅಂತ ಹೇಳಲ್ಲ, ಬಟ್ ಯೋಗ್ಯತೆಯ ಪ್ರಶ್ನೆ ಅಂತ ಹೇಳಿದಾಗ ಅವ್ರು ಅಲ್ಲೂ ಕೂಡ ತುಂಬಾ ಉದ್ದನೇ ಲೈನ್ ಹೇಳ್ತಾರೆ. ನಾವು ಮಧ್ಯಕ್ಕೆ ಕಟ್ ಮಾಡ್ಕೊಂಡಾಗ ಇದು ಪ್ರಶ್ನೆ ಆಗಿ ಉಳ್ಕೊಂಡ್ಬಿಡುತ್ತೆ ಪಾಟೀಲ್ರೆ. ಯೋಗ್ಯತೆ ಅಂತ ಹೇಳಿದ್ರೆ ನಾನು ಕ್ಲಾರಿಟಿ ಕೊಡ್ತೀನಿ ಅಂತಾನೆ ಹೇಳ್ತಾರೆ ಅವರು. ಈ ಮನೆ ಒಳಗಡೆ ನೀನ್ ಏನು ಮಾಡಿದೀಯಾ, ಸಿಂಪತಿ ಕಾರ್ಡನ್ನ ಪ್ಲೇ ಮಾಡುವುದನ್ನ ಬಿಟ್ರೆ ಈ ಮನೆ ಒಳಗಡೆ ಯಾವ ಟಾಸ್ಕಲ್ಲಿ ನೀನು ಆಡಿದೀಯಾ, ಯಾವ ಟಾಸ್ಕ್ ಗೆದ್ದಿದೀಯಾ, ಮನೆಗೋಸ್ಕರ ನಿನ್ಗೆ ಏನು ಕೆಲಸವನ್ನ ಮಾಡಿ ಮೆಚ್ಚುಗೆ ವ್ಯಕ್ತಪಡಿಸ್ಕೊಂಡಿದ್ಯಾ, ಯಾವುದು ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ಬರೀ ನೀನು ಅಗೇನ್ ಅಂಡ್ ಅಗೇನ್ ಸಿಂಪತಿಲೇ ಉಳ್ಕೊಳ್ತಿದ್ಯಾ ಅನ್ನೋ ಕಾರಣಕ್ಕೆ ಅವರು ಏನು ಮಾಡಿದ್ಯಾ ನೀನು ಅನ್ನೋ ಪ್ರಶ್ನೆ ಏನು ಮಾಡಿದ್ರೆ ಮೇ ಬಿ ಅದು ನನಗೆ ಹೊರಗಡೆಯಿಂದ ಅನ್ನುವುದಲ್ಲ, ಮತ್ತೆ ಮತ್ತೆ ನೀನು ಹೊರಗಡೆದು ಹೇಳ್ತಾ ಇದೆಯಾ ಹೇಳ್ತಾ ಇದೆಯಾ ಅಂತ ಪ್ರತಾಪ್ ಅಂದಾಗ ನೀವು ಕೋರ್ಟಲ್ಲಿ ನೋಡಿ ಮತ್ತೆ ಮತ್ತೆ ಅದನ್ನೇ ವಾದ ಮಾಡಿದಾಗ ಒಂದೊಂದ್ಸಾರಿ ಹೌದು ನಾನು ಹಂಗೆ ಮಾಡಿದ್ದು ಅನ್ನೋ ಸಿಚುಯೇಷನ್ ಬಂದ್ಬಿಡುತ್ತೆ. ಮೇ ಬಿ ವಿನಯ್ ಹೌದು ನಾನು ಈಗ ಮತ್ತೆ ಹೇಳ್ತೀನಿ ಅಂತ ನಿನ್ನೆ ಕೂಡ ಅದೇ ಕಾರಣ ಕೇಳಿದ್ರು.
ಹೌದೌದು. ಹ್ಮ್
ಎಲ್ಲ ಒಂದ್ ಕಡೆಗೆ ಅವರು ಮತ್ತೆ ಮತ್ತೆ ಅದನ್ನೇ ಸಂಬೋಧಿಸ್ತಾ ಇರೋದಕ್ಕೆ ಇದೆಲ್ಲ ಬರುತ್ತೆ ಅಂತ ಅನ್ಕೊಂತೀನಿ ಪಾಟೀಲ್.
ಹ್ಮ್ ಇಲ್ಲಿ ಒಂದು ಕಡೆಗೆ ನೀವು ಮಮತಾ, ನಿನ್ನೆ ತುಂಬ ಚೆನ್ನಾಗಿ ನಮ್ಮ ಪ್ರೇಮ್ ಹೇಳ್ತಾ ಇದ್ರು, ಹೊರಗಡೆ ಹೋಗಿ ಬಂದವ್ರಿಗೆ ಒಂದು ಸ್ವಲ್ಪ ಕ್ಲೂ ಏನಾದರೂ ಸಿಕ್ಕಿರುತ್ತೆ ಅಂತ ಹೇಳಿ. ಇಲ್ಲಿ ಪ್ರತಾಪ್ 2 ಸಾರಿ ಹೋಗಿ ಬಂದಿದ್ರು. ಒಂದು ಕಣ್ಣಿಗೆ ಏಟಾಗಿತ್ತು, ಈ ಮೊನ್ನೆ ಒಂದು ಸ್ವಲ್ಪ ಏನೂ ಊಟ ಮಾಡ್ದೇ ಹೊರಗಡೆ ಹೋಗಿ ಬಂದರು.
ಕಣ್ಣಿಗೆ
ಏನಾದರೂ ಹಿಂಟ್ ಸಿಕ್ಕಿರ್ಬೋದಾ, ನೀವು ವಿನಯನೇ ಟಾರ್ಗೆಟ್ ಮಾಡಿ ಅಂದಾಗ ನೀವು ಜಾಸ್ತಿ ಪಾಪ್ಯುಲಾರಿಟಿ ಆಗ್ಬೋದು ಅಂತ ಹಿಂಗೇನಾದರೂ ಸಿಕ್ಕಿರ್ಬೋದಾ? ಇಲ್ಲ ನೀವು ವಿನಯ್ ಏನೇ ಅಂದರೂ ಕೂಡ ಅನಿಸ್ಕೋಬೇಡಿ, ಇಲ್ಲ ಅಂತಂದರೆ ನೀವೇ ಕುಗ್ಗಿ ಬಿಡ್ತೀರಾ, ಎಲ್ಲದಕ್ಕೂ ಎದುರು ಉತ್ತರ ಕೊಟ್ಟು ನೀವು ಸ್ಟ್ರಾಂಗ್ ಆಗಿರಿ ಅಂತ ಈ ಮನಸ್ಥಿತಿ ಬಂದಿರ್ಬೋದಾ? ಹೊರಗಡೆ ಹೋಗಿ ಬಂದಿದ್ದಕ್ಕಾಗಿದೆಯಾ, ಇಲ್ಲ ನಾನು ಇನ್ನು ಫೈನಲ್ ಸ್ವಲ್ಪ ದಿನ ಇದೆ, ನನ್ನ ಆಟನ ಇನ್ಮೇಲೆ ಶುರು ಮಾಡ್ತೀನಿ ಅನ್ನುವಂಥ ಧೈರ್ಯನ ಪ್ರತಾಪ್ಗೆ ಅಂತ?
ಸರ್, ನನಗೆ ಹೊರಗೆ ಹೋಗಿ ಬಂದಿದ್ದಕ್ಕೆ ಪ್ರತಾಪ್ ಅವ್ರಿಗೆ ಯಾವುದೋ ಹಿಂಟ್ ಸಿಕ್ಕಿದೆ ಅಂತ ನನ್ಗನ್ಸಲ್ಲ.
ಹ್ಮ್
because ಅವ್ರು ಹೋಗಿದ್ದು ಆಸ್ಪತ್ರೆಗೆ, ಅಲ್ಲಿರುವಂತಹ ಡಾಕ್ಟರ್ಸು ಬಿಗ್ ಬಾಸ್ ನೋಡ್ತಾರಾ ಅಥವಾ ಅವ್ರಿಗೆ ಅಷ್ಟು ಟೈಮ್ ಇರುತ್ತಾ ಬಿಗ್ ಬಾಸ್ ನೋಡೋದಕ್ಕೆ, ಅಥವಾ ಈ ರೀತಿ ಸಲಹೆಗಳು ಕೊಡೋ ಅಷ್ಟು ಅವರಿಗೆ ಏನು ತಾಳ್ಮೆ ಇರುತ್ತಾ ಅನ್ನೋದು ನನ್ಗೆ ಗೊತ್ತಿಲ್ಲ.
ಹ್ಮ್ ತಾಳ್ಮೆ ಇರುತ್ತಾ? ಹ್ಮ್
ಸೊ ಹೀಗಾಗಿ ನನ್ಗೆ ಅನ್ಸಿಲ್ಲ ಅದು ಹೊರಗಿಂದ ಹಿಂಟ್ ಸಿಕ್ಕಿರುತ್ತೆ ಅಂತ.
ಹೊರಗಂಡ ಬಂದಿಲ್ಲ. ಹ್ಮ್
ಬಟ್ ಪ್ರತಾಪ್ ಅವ್ರದ್ದು ಸ್ಟ್ರಾಟಜಿಗಳು ತುಂಬ ಇದೆ ಸರ್. ನಾವು ಫಸ್ಟ್ ಎಪಿಸೋಡಿಂದನೂ ನೋಡ್ಕೊಂಡ್ ಬರ್ತಾ ಇರ್ತೀವಿ.
ಹ್ಮ್ ಹ್ಮ್
ಅವರು ಹೇಗಿರ್ತಾರೆ, ಅವ್ರು ಗೇಮ್ ಆಡೋ ಟೈಮಲ್ಲಿ ಹೇಗೆ ಸ್ಟ್ರಾಟಜಿಗಳು ಮಾಡ್ಕೋತಾರೆ, ಯಾರನ್ನ ಹೊರಗೆ ಹಾಕೋದಕ್ಕೆ ಏನೇನು ಪ್ಲ್ಯಾನ್ ಮಾಡಬೇಕು ಅದೆಲ್ಲನೂ ಮಾಡ್ಕೋತಾರೆ.
ಹ್ಮ್
ಸೊ ಆ ಅಷ್ಟು ಸ್ಟ್ರಾಟಜಿಗಳಲ್ಲಿ ಪ್ರತಾಪ್ ಅವರು ವಿನಯ್ ಅವ್ರ ಜೊತೆ ರೇಗಾಡ್ತಾ ಇರೋ ಒಂದು ಸ್ಟ್ರಾಟಜಿ ಕೂಡ ಹೌದು.
ಇದರಿಂದ ಏನಾದರೂ ವಿನಯ್ ಅವ್ರಿಗೆ ತಪ್ಪುಗಳಾಗಿ ಹೊರಗೆ ಹೋಗ್ಬೋದು ಅನ್ನೋ ಒಂದು ಸ್ಟ್ರಾಟಜಿ ಪ್ಲೇ ಮಾಡ್ತಾ ಇರ್ಬೋದು ಅನ್ಸುತ್ತೆ.
ಹ್ಮ್ ಹ್ಮ್
ಬಟ್ ಹೊರಗಿಂದ ನನಗೆ ಯಾರೋ ಒಬ್ರು ಸಲಹೆ ಕೊಟ್ಟಿರ್ತಾರೆ ಅಂತ ಡೆಫಿನೆಟ್ಲಿ ಅನಿಸ್ತಿಲ್ಲ.
ಹ್ಮ್
ಇನ್ನೊಂದು ಕಡೆ ಪಾಟೀಲ್, ಒಂದು ವಿನಯ್ ಒಂದು ಎದುರಾಕೊಳ್ಳೋದು ನೀವು ಹೇಳಿದಾಗೆ ಯಾವತ್ತೂ ಕೂಡ ಹೆದರ್ಕೊಳ್ತಾನೆ ಇದ್ರೆ ಮೇ ಬಿ ಅವ್ರನ್ನ ಇಷ್ಟು ಜನ ಓಟ್ ಹಾಕಿ ಉಳಿಸ್ತಾ ಇದ್ದಾರೆ. ಯಾಕೆ ಇವನು ಎದುರು ಹೇಳ್ಬಾರ್ದು, ಯಾಕೆ ರಿಯಾಕ್ಟ್ ಮಾಡಬಾರ್ದು, ಯಾಕೆ ಈತ ಎಲ್ಲದನ್ನೂ ತೆಗೆದುಕೊಳ್ತಾನೆ, ಆ ಕಾರಣಕ್ಕೆ ಈ ಒಂದು ಆ್ಯಂಗಲಲ್ಲಿ ನಾನು ಆಟ ಆಡ್ಬೋದು ಅಂತ ಚೇಂಜ್ ಕೂಡ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಪರಿಣಾಮ ನೆಟ್ಟಗಿರಲ್ಲ ಅನ್ನುವಷ್ಟರ ಮಟ್ಟಿಗೆ ಹೇಳುವಷ್ಟು ಪ್ರತಾಪ್ ಡೆವಲಪ್ ಆಗಿದ್ದಾರೆ ಅಂದ್ರೆ ಎಲ್ಲ ಒಂದ್ ಕಡೆ ಓಟಿನ ಸಂಖ್ಯೆಯಲ್ಲಿ ಸೇವ್ ಆಗ್ತಿದ್ದಾರೆ, ಸಿಕ್ಕಾಪಟ್ಟೆ ಜನ ಅವರನ್ನ ಇಷ್ಟಪಡ್ತಿದ್ದಾರೆ ಅಂತ ಹೇಳಿದಾಗ ಇಂಥದ್ದೊಂದು ಜಲಕ್ ಪ್ರತಾಪಿಂದ ಬಂದಾಗ ಅವರೆಲ್ಲರೂ ಕೂಡ ಸಿಳ್ಳೆ ಕೇಕೆ ಹಾಕೋದು, ಅವ್ರು ಇನ್ನೊಂದಷ್ಟು ಸಪೋರ್ಟ್ ಮಾಡುವ ವಿಚಾರ ಕೂಡ ಇದರಲ್ಲಿ ಇರುತ್ತೆ ಮಲ್ಲಿಕಾರ್ಜುನ್. ಆ ಕಾರಣಕ್ಕಾಗಿ ಯಾಕೆ ನಾನು ಹೋಗೋದು ಹೋಗ್ತೀನಿ, ಲಾಸ್ಟ್ ಮೂಮೆಂಟಿಗೆ ಏನು ಅಂತ ತೋರ್ಸಿ ಹೋಗೋಣ ಅಂತ ಒಂದು ಒಳ್ಳೆಯ ಕಾರ್ಡನ್ನು ಕೂಡ ಪ್ರತಾಪ್ ಪ್ಲೇ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲೇನು ವಿನಯ್ ಆಗ್ಲಿ ಪ್ರತಾಪ್ ಆಗ್ಲಿ ಕೌಟುಂಬಿಕ ಜಗಳ ಅಲ್ಲ ಇದು, ಮನೆ ಒಳಗಡೆ ಗೆಲುವಿನ ಹೋರಾಟ.
ಹೌದೌದು,
ಮೇ ಬಿ ಎರಡು ಕಡೆಯಿಂದ ಆಪೋಸಿಟ್ ರಿಯಾಕ್ಷನ್ ಹೇಗಿರುತ್ತೋ ಹಾಗೇನೆ ರಿಯಾಕ್ಷನ್ ಬರುತ್ತೆ. ಇಬ್ಬರದು ಚೆನ್ನಾಗಿದೆ, ನೋಡ್ಲಿಕ್ಕೆ ಮಜಾ ಇದೆ ಪಾಟೀಲ್.
ಮಜಾ ಇದೆ ಖಂಡಿತ. ನಾನು ಕೂಡ ಹಾಗೆ ಅನ್ಕೋತೀನಿ. ಆರಂಭದಲ್ಲಿ ಒಂದು ಸ್ವಲ್ಪ ಸೈಲೆಂಟಾಗಿ ಕೂತ್ಕೋತಾ ಇದ್ರು ಡ್ರೋನ್ ಪ್ರತಾಪ್. ಆ ಸೈಲೆಂಟ್ನ ಎಲ್ಲರೂ ಕೂಡ ಸಿಂಪತಿಯಾಗಿ ತಗೊಂಡ್ರು, ಅದ್ರಲ್ಲಿ ಡೌಟ್ ಇಲ್ಲ. ಮೊದಲು ಆರಂಭದಲ್ಲಿ ವಿನಯ್ ತುಂಬ ಅಗ್ರೆಸಿವ್ ಆಗಿ ಆಡಿದ್ರು, ಏನಪ್ಪ ಇವನು ಹಿಂಗೆ ಆಡ್ತಾನೆ ಅಂತ ಅನ್ಕೊಂಡ್ರು. ನಂತರ ಏನೋ ಡ್ರೋನ್ನ ಏನೋ ಕ್ಯಾಲ್ಕುಲೇಷನ್ ಬರೆಯೋದ್ರ ಪೇಪರಲ್ಲಿ ಎಲ್ಲ ಬರ್ಕೊಂಡು ಬಂದರು. ಒಂದೊಂದು ಸ್ಟ್ರಾಟಜಿಗಳನ್ನು ಒಂದೊಂದು ಕಡೆ ಆತ ಯೂಸ್ ಮಾಡ್ತಾನೆ ಬಂದಿದ್ದಾನೆ ಡ್ರೋನ್ ಪ್ರತಾಪ್. ವಿನಯ್ ಕೂಡ ಅದನ್ನೇ ಮಾಡಿದ್ದಾರೆ. ನಾನು ಅಗ್ರೆಸಿವ್, ನಾನು ಸ್ಟ್ರೇಟ್ ಫಾರ್ವರ್ಡು, ಅದನ್ನು ಇದನ್ನು ಹಿಂಗೆ ತೋರಿಸ್ತೀನಿ. ಎಲ್ಲರೂ ಕೂಡ ಸ್ಟ್ರಾಟಜಿ ಮಾಡ್ತಾನೆ ಇದ್ದಾರೆ, ಎಲ್ಲರೂ ಕೂಡ ಅವರೇ. ಒಂದು ಈಗ ಕಪ್ ಗೆಲ್ಲಬೇಕು, 3 ವಾರ ಇದೆ, 3 ವಾರದ ನಂತರ ಯಾರು ಗೆಲ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈ ನಡುವೆ ಇನ್ನಿಬ್ಬರು ಕೂಡ ತುಂಬ ಹೊಡೆದಾಡ್ಕೊಳ್ತಾ ಇದ್ದಾರೆ. ಆರಂಭದಲ್ಲಿ ತುಂಬ ತಬ್ಕೊಂಡವರು, ಆಮೇಲೆ ತುಂಬ ಪ್ರೀತಿಸಿದವರು, ತುಂಬ ಸ್ನೇಹಜೀವಿಯಾಗಿದ್ದವರು ಕಾರ್ತಿಕ್ ಮತ್ತು ಸಂಗೀತ. ಒಂದು ಲೆಕ್ಕಾಚಾರದಲ್ಲಿ ಇಬ್ಬರು ಹೇಗಾಗಿದ್ದಾರೆ ಅಂದರೆ, ಸಂಗೀತ ವಿನಯ್ ಮೊದಲು ಹೇಗಿದ್ರು ಅದ್ರ 3 ಪಟ್ಟು ವೈರಿಗಳಾಗಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಮಮತಾ ಈ ರೀತಿಯಾದಂತಹ ವೈರತ್ವ ಆಗೋದಕ್ಕೆ ಕಾರಣ ಏನು? ಕಾರ್ತಿಕ್ ಬೇರೆ ಬೇರೆಯವ್ರ ಜೊತೆ ಇದ್ದಿದ್ದು ಸಂಗೀತ ಅವ್ರಿಗೆ ಉರ್ಕೊಂಡು ಈಗ ಮಾಡ್ತಾ ಇದ್ದಾರ, ಇಲ್ಲ ಈತ ನನಗೆ ಮೋಸ ಮಾಡಿದ ಅನ್ನುವಂಥ ಆ ಮನಸ್ಥಿತಿಯನ್ನು ಇಟ್ಕೊಂಡು ಈಗ ಮಾಡ್ತಾ ಇದ್ದಾರ, ಇಲ್ಲ ಈತನನ್ನು ಟಾರ್ಗೆಟ್ ಮಾಡಿದರೆ ಈತ ಸ್ಟ್ರಾಂಗ್ ಪ್ಲೇಯರು, ನಾನು ಫೈನಲ್ಗೆ ಹೋಗ್ಬೋದು, ಈ ಒಂದು ಕ್ಯಾಲ್ಕುಲೇಷನ್ನ ಸಂಗೀತ ಅವ್ರದ್ದು, ಇಲ್ಲ ಕಾರ್ತಿಕ್ ಅವ್ರದ್ದು ಇದ್ರಲ್ಲಿ ಏನಾದ್ರು ತಪ್ಪಿದೆಯಾ ಹೇಗೆ ಅಂತ?
ಸರ್, ಯಾರ್ದು ತಪ್ಪಿದೆ ಅಂತ ಅಲ್ಲ, ಬಿಗ್ ಬಾಸ್ ಮನೇಲಿ ಯಾವ ಸಂಬಂಧಗಳು ಉಳ್ಕೊಳ್ಳುತ್ತೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ.
ಹ್ಮ್
ಯಾವುದೋ ಒಂದು ಸಂಬಂಧ ಉಳ್ಕೊಂಡಿದೆ ಅಂತಂದ್ರೆ ಅದೇ ಕೊನೆದಾಗಿರುತ್ತೆ. ಕೆಲವು ಅಷ್ಟೇ ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗಿರುತ್ತೆ.
ಹ್ಮ್
ಮತ್ತೆ ಆಟ ಅಂತ ಬಂದಾಗ ನಮ್ಮವ್ರನ್ನ ನಾವು ಬಿಟ್ಕೊಡ್ಲೇಬೇಕಾಗುತ್ತೆ. ಆದರೆ ಅದು ಸಂಗೀತಗೆ ಆಗ್ತಾ ಇರಲಿಲ್ಲ.
ಹ್ಮ್
ಅವ್ರನ್ನೇ ಎಲ್ಲದಕ್ಕೂ ಚೂಸ್ ಮಾಡಬೇಕು ಅನ್ನೋದೇ ಸಂಗೀತ ಒಂದು ಆಶೆ ಆಗಿತ್ತು. ಬಟ್ ಕಾರ್ತಿಕ್ ಎಲ್ಲೋ ಈ ವಿಚಾರದಲ್ಲಿ ಅವರು ಸಂಗೀತನೇ ಹೆಸರು ಶುಗರ್ ಕೋಟ್ ಮಾಡ್ತಾ ಇರ್ಲಿಲ್ಲ. ಅವ್ರಿಗೆ ಬೇಕಾ ಯಾರು ಸರಿ ಅನ್ಸ್ತಾರೆ ಅವ್ರನ್ನಷ್ಟೇ ಅವರು ಅವ್ರ ಬಗ್ಗೆ ಅಷ್ಟೇ ಕಾರ್ತಿಕ್ ತಗೊಳ್ತಾ ಇದ್ರು.
ಹ್ಮ್ ಹ್ಮ್
ಬಟ್ ಇದು ಸಂಗೀತ ಅವ್ರಿಗೆ ಇಷ್ಟ ಆಗ್ತಾ ಇರ್ಲಿಲ್ಲ, ಮತ್ತೆ ಜಲಸ್ ಉಟ್ಕೊಳ್ತಾ ಇತ್ತು. ಇದರಿಂದ ಅವರಿಬ್ರು ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದ್ದಿದ್ದು ಬಾಂಡಿಂಗಿಗೆ ಬ್ರೇಕ್ ಬಿತ್ತು. ಬಟ್ ಈಗ ಮೂರೂ ಜನ ಒಬ್ರು ಮಧ್ಯೆ ಒಬ್ರ ಮೇಲೆ ಇಬ್ರು ಕೂಡ ಮುಗಿಬಿದ್ದಿದ್ದಾರೆ.
ಹ್ಮ್ ಹ್ಮ್
ನನಗೆ ಇದು ಹೇಗೆ ಅನಿಸ್ತಿದೆ ಅಂದರೆ, ಇಬ್ಬರ ಜಗಳ ಮೂರನೇ ಅವನಿಗೆ ಲಾಭ ಅಂದಂಗೆ ಇವರಿಬ್ರು ಜಗಳ ಆಡ್ತಾ ಇರೋದು ಮೋಸ್ಟ್ಲಿ ಸಂಗೀತಾಗೆ ಏನು ಒಂದು ಯಶಸ್ಸು ಸಿಗ್ತಾ ಇದೆ ಅನ್ಸುತ್ತೆ.
ಲಾಭ ಆಗ್ತದೆ.
ಅವರೇ ಮೋಸ್ಟ್ಲಿ ಮುಂದೆ ಹೋಗ್ಬೋದು ಅಂತ ಅನಿಸ್ತಾ ಇದೆ.
ಹ್ಮ್ ಹ್ಮ್
ಮತ್ತೆ ಕಾರ್ತಿಕ್ ಅವ್ರು ಹೇಗಿದ್ರು ಅಂತಂದ್ರೆ, ಇಬ್ರು ಅಂದ್ರೆ ಯಾವುದೇ ವಿಚಾರ ಆಗಿರ್ಲಿ ಮಾತಾಡುವಾಗ ಯೋಚನೆ ಮಾಡಿ ಮಾತಾಡೋರು. ಬಟ್ ಈಗ ಜಾಸ್ತಿ ಸಂಗೀತನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಕೋಣನ್ ಮುಂದೆ ಕಿಂದ್ರಿ ಬಾರಿಸ್ದಂಗೆ ಅಂದಂಗೆ ಸುದೀಪ್ ಅವ್ರು ಹೇಳಿದ್ದಾರೆ, ನನ್ಗೆ ಗೊತ್ತು ನೀವು ಯಾರ್ಯಾರ ಹೆಸರು ತಗೋತೀರಾ, ನಾಮಿನೇಷನ್ ಬಂದಾಗ ಯಾರ ಹೆಸರು ತಗೋತೀರಾ, ಇದೆಲ್ಲಾನು ಸುದೀಪ್ ಅವ್ರು ಹೇಳಿದ್ದಾರೆ. ಮತ್ ಅದೇ ತಪ್ಪುಗಳನ್ನ ಎಲ್ಲ ಇಡೀ ಮನೆಯವರೇ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಎಲ್ಲೋ ಮೈನಸ್ ಪಾಯಿಂಟ್ ಆಗುತ್ತೆ ಇಬ್ರಿಗೂ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ತನಿಷನು ಕೂಡ ಸಂಗೀತಗೆ ಟಾರ್ಗೆಟು, ಸಂಗೀತ ತನಿಷಾಗೆ ಟಾರ್ಗೆಟು. ಒಂದು ಲೆಕ್ಕಾಚಾರದಲ್ಲಿ ಸ್ನೇಹಿತರು ಇಷ್ಟರ ಮಟ್ಟಿಗೆ ವೈರಿಗಳಾಗ್ಬೋದಾ ಬಿಗ್ ಬಾಸ್ ಮನೆಯಲ್ಲಿ ಹೆಂಗೆ ಅಂತ?
ಪಾಟೀಲ್, ಒಂದು ಮನೆ ಹೊರಗಡೆ ಒಳಗಡೆಯ ಎಲ್ಲ ಸಮಾಜದ ಮಧ್ಯೆ ನಡೆಯುವ ಘಟನೆಗಳನ್ನ ಆಧರಿಸಿನೇ ಬಿಗ್ ಬಾಸ್ ಶೋ ಇರೋದು ಪಾಟೀಲ್. ಅಂದ್ರೆ ಸಮಾಜದಲ್ಲಿ ನಡೆಯುವ ಘಟನೆಗಳಿಗೆ ಒಂದು ಟಾಸ್ಕ್ ಮುಖೇನ ಉತ್ತರ ಮತ್ತು ಅದ್ರ ಮುಖೇನ ಬದಲಾವಣೆಗಳನ್ನು ಕೊಡೋದು ಬಿಗ್ ಬಾಸ್ನ ಒಂದು ಆಂತರ್ಯದ ಉದ್ದೇಶ ಕೂಡ ಹೌದು. ಇಲ್ಲಿ ನಾವು ಲೆಕ್ಕಾಚಾರ ಹಾಕಿದ್ರೆ ಮೊದಲಿನಿಂದ ನೋಡ್ತಾ ಬಂದಿ ಪಾಟೀಲ್, ಯಾವತ್ತೂ ಕೂಡ ಸಂಗೀತ ಅಷ್ಟೊಂದು ಮಟ್ಟಿನ ಸಪೋರ್ಟ್ ಅನ್ನ ಯಾವುದೇ ಕಾರಣಕ್ಕೂ ಕಾರ್ತಿಕ್ ಮಾಡಿಲ್ಲ.
ಕೊಟ್ಟಿಲ್ಲ.
ಅವ್ರಿಗೆ ಬೈಬೇಕಂದಾಗ ಬೈದಾರೆ, ಬೇರೆ ಹೆಸರು ತೆಗೆದುಕೊಂಡು ಹೋಗಿ ಕೂತವ್ರೆ.
ಹೌದೌದು. ಹ್ಮ್
ಅಗೇನ್ ತಪ್ಪಿದ್ರೆ ಇಲ್ಲದೆ ಹೋದ್ರು ಕೂಡ ಹೋಗಿ ಸಪೋರ್ಟ್ ಮಾಡಿದ್ದು, ಸಾರಿ ಕೇಳಿದ್ದು, ಎಲ್ಲವನ್ನ ಮಾಡಿದ್ದು ಕಾರ್ತಿಕೇಯಲ್ಲಿ. ಹಾಗಾಗಿ ನನಗನ್ಸುತ್ತೆ ಸಮಾಜದಲ್ಲಿ ಎಲ್ಲ ಹುಡುಗರ ಪರವಾಗಿ ಕಾರ್ತಿಕ್ ಇಲ್ಲಿ ಆಟ ಆಡ್ತಿದ್ದಾರೆ ಅನ್ಸುತ್ತೆ. ಒಂದು ಒಳ್ಳೆಯ ಸಂದೇಶ ಪಾಟೀಲ್ರೆ, ಒಂದು ಜೀವನ ಅಂತ ಬಂದಾಗ ಎಲ್ಲವನ್ನ ಮೀರಿ ಬದುಕು ಬಹಳ ದೊಡ್ಡದು ಅನ್ನೋದಕ್ಕೆ ಕಾರ್ತಿಕ್ ಕಲಿಬೇಕಾಗಿದ್ದು, ಯಾವ ಫ್ರೆಂಡ್ಶಿಪ್ ಬರಲ್ಲ, ಯಾವ ಲವ್ ಬರಲ್ಲ, ಗೆಲುವು, ಹಣ ಅಥವಾ ಅಧಿಕಾರ ಸಂಪಾದನೆ ಮಾಡಬೇಕು ಅಂತ ಬಂದಾಗ ಯಾರೂ ಬರಲ್ಲ.
ಹ್ಮ್
ಹುಡುಗಿಯರು ಅವರವ್ರ ಸ್ಟ್ಯಾಂಡಲ್ಲಿ ಅವ್ರು ತುಂಬಾ ಚೆನ್ನಾಗಿ ಮೂವ್ ಆಗ್ತಾರೆ, ಹುಡುಗರು ಯಾರನ್ನೋ ಫಾಲೋ ಮಾಡಕ್ ಹೋಗಿ ಹಾಳಾಗ್ತಾರೆ ಅನ್ನೋದಕ್ಕೆ ಇದು ಕೂಡ ಒಂದು ಒಳ್ಳೆಯ ಬೆಸ್ಟ್ ಉದಾಹರಣೆ. ನನಗನ್ಸುತ್ತೆ ಕಾರ್ತಿಕ್ ಎಲ್ಲಾ ಕಡೆ ಇನಿಷಿಯೇಟಿವ್ ತಗೊಂಡೇ ಹೋಗಿರೋದು, ಸಂಗೀತ ಇನ್ವಿಟೇಷನ್ ಏನು ಕೊಟ್ಟಿರ್ಲಿಲ್ಲ. ಎಲ್ಲ ಅವರಿಂದ ಮುಳುವಾಗುತ್ತೆ ಅಥವಾ ಎಲ್ಲಿ ಒಂದು ಗ್ರೂಪಲ್ಲಿ ನಾನು ಮುಳುಗ್ತೀನಿ ಅಂತ ಹೋದಾಗ, ಯಾಕಂದ್ರೆ ವಿನಯ್ ಕೂಡ ಟೀಮ್ ಕಟ್ಕೊಂಡು ನಡೀತಾ ಇದ್ದಾರೆ ಅನ್ನುವ ಪಟ್ಟ ಸಂಗೀತಕ್ಕೆ ಬರಬಾರ್ದು, ಇಂಡಿವಿಜುವಲ್ ಆಗಿ ಎಲ್ಲರನ್ನು ಎದುರಿಸಬೇಕು. ಆ ಮೂಲಕ ಲೇಡೀಸ್ ಸ್ಪರ್ಧೆಗೂ ಈ ಬಾರಿ ಕಪ್ಪೆತ್ತುವ ಅಧಿಕಾರ ಇದೆ ಅಂತ ತೋರಿಸ್ಬೇಕಂತ ಸ್ಪಷ್ಟವಾಗಿ ತೋರಿಸ್ತಾ ಇದ್ದಾರೆ. ನಂಗೆ ಎಲ್ಲ ಒಂದ್ ಕಡೆಗೆ ಎಲ್ಲ ಮುಗಿದೋಯ್ತು, ನಾವು ಮನೆಗೆ ಹೋಗ್ಬಿಡ್ತೀವೇನೋ, ಸಂಗೀತ ಮುಂದಿದ್ದಾಳೆ ಅನ್ನೋ ಫ್ರಸ್ಟ್ರೇಷನ್ ಅಲ್ಲಿ ತನಿಷಾ ಕಾರ್ತಿಕ್ ಈಗ ಅವ್ರು ಏನು ಮಾಡಕ್ ಆಗದೆ ಇರೋದು, ದ್ವೇಷ ಮಾಡ್ತಿದ್ದಾರೆ ಅನ್ನೋದು ಕೂಡ ಒಂದ್ ಸೈಡಿಗೆ ಕಾಣ್ತಾರೆ. ಇನ್ನೊಂದ್ ಸೈಡಿಗೆ ಸಂಗೀತ ಕೂಡ ಬಹಳ ಪಾರ್ಶಾಲಿಟಿ, ಯಾಕಂದ್ರೆ ಅಂತ ಸ್ನೇಹ ಮಾಡಬಾರ್ದಾಗಿತ್ತು, ಅಂತ ಪ್ರೀತಿಯನ್ನ ಮಾಡಬಾರ್ದಾಗಿತ್ತು, ಒಂದೇ ಸರಿಗೆ ಇಷ್ಟು ಬದಲಾಗ್ಬೋದು ಅನ್ನೋ ಒಂದು ಕ್ವಶನ್ ಮಾರ್ಕ್ ಕೂಡ ಸಂಗೀತ ನೋಡಿದಾಗ ಉಟ್ಕೊಳ್ಳುತ್ತೆ.
ಓಕೆ. ಇನ್ನೊಂದು ಕಡೆಗೆ ನೀವು ಲವ್ ಬಗ್ಗೆ ಹೇಳ್ತಾ ಇದ್ರಿ ಮಮತಾ. ಒಂದು ನಮ್ರತಾ ಜೊತೆಗೆ ಕಾರ್ತಿಕ್ ಅದು ಲವ್ವಾ, ಫ್ರೆಂಡ್ಶಿಪ್ಪಾ, ಫ್ಲರ್ಟಾ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿನ್ನೆ ನಮ್ರತಾ ಅದಕ್ಕೆ ಬೇಜಾರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಫ್ಲರ್ಟ್ ಮಾಡ್ತಾ ಇದ್ದೀರಿ, ಇದು ಲಾಂಗ್ ರಿಲೇಷನ್ಶಿಪ್ ಅಂತನೂ ಅಲ್ಲ, ಹೊರಗಡೆ ಬಂದು ನೀವು ನನ್ನ ಜೊತೆಗೆ ಇರ್ತೀರಿ ಅಂತನೂ ಅಲ್ಲ, ಜಸ್ಟ್ ಫ್ಲರ್ಟ್ ಮಾಡ್ತಾ ಇದ್ದೀರಾ, ಇದು ನನಗೇನು ಮನಸ್ಸಿಲ್ವಾ ಹಾಗೆ ಹೀಗೆ ಅಂತ ಅವ್ರ ಭಾವನೆಯನ್ನು ವ್ಯಕ್ತಪಡಿಸಿದ್ರು. ಇಂಡೈರೆಕ್ಟಾಗಿ ನೀವು ಫ್ಲರ್ಟ್ ಮಾಡೋದಿದ್ರೆ ಲವ್ ಮಾಡಿ ಅಂತ ಹೇಳ್ಕೊಡ್ತಾ ಇದ್ದಾರಾ, ಇಲ್ಲ ನೀವು ಈ ಥರ ಮಾಡಬೇಡಿ, ಇದು ನನಗೆ ಇಷ್ಟ ಆಗ್ತಾ ಇಲ್ಲ ಅಂತ ನಮ್ರತಾ ಹೇಳಿದ್ದ, ಏನಿದು ಅಂತ?
ಸರ್, ಅವರು ಇಷ್ಟ ಆಗ್ತಿಲ್ಲ ಅಂತ ಹೇಳೋದಕ್ಕಿಂತ ಸುದೀಪ್ ಮುಂದೆ ಹೇಳಿದ್ರು, ಮುಂಚೆ ನನಗೆ ಕಾರ್ತಿಕ್ ಫ್ಲರ್ಟು ಹಿಂಸೆ ಆಗ್ತಿತ್ತು, ಬಟ್ ಇವಾಗ ಅದು ಇಷ್ಟ ಆಗ್ತದೆ, ಓಕೆ ಅನ್ಸ್ತದೆ, ಜೊತೆಲಿರ್ದೆ ಅದೇ ಸೀರಿಯಸ್ ಆಗಿ ಹೋಗ್ತಾ ಇದ್ದೀನಿ.
ಅಂದ್ರೆ ಸೀರಿಯಸ್ ಆಗಿ ತಗೊಂಡ್ರ ಅವರು ಹಂಗೆ?
ಸೊ ನೀವು ನಂಗೆ ಫ್ಲರ್ಟ್ ಮಾಡಬೇಡಿ, ನನ್ನ ಜೊತೆ ಫ್ಲರ್ಟ್ ಮಾಡದೆ ಸುಮ್ಮನೆ ಇದ್ಬಿಡಿ, ನೀವು ಸಂಗೀತ ಜೊತೆನೇ ಫ್ಲರ್ಟ್ ಮಾಡ್ಕೊಳ್ಳಿ ಅಂತ ಹಿಂದಿರುಗಿಸಿ ಹೇಳ್ತಿದ್ದಾರೆ ಅನ್ಸುತ್ತೆ.
ಹ್ಮ್ <laughs> ಹಾಂ ಹಾಂ
ಮತ್ತು ನಾವು ಅವರಿಬ್ರು ಲವ್ವ ಫ್ರೆಂಡ್ಶಿಪ್ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಇನ್ನು ಒಂದೆರಡು ವಾರದಲ್ಲಿ ಮತ್ತೆ ಅವರಿಬ್ರು ಮಧ್ಯೆ ಜಗಳ ಆಗ್ಬೋದು. ಇವ್ರ ಬಗ್ಗೆ ಅವ್ರು ಮಾತಾಡ್ತಾರೆ, ಅವ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ಸೊ ಇದು ಫ್ಲರ್ಟ್ ಅಷ್ಟೇ ಸರ್, ಲವ್ ಎಲ್ಲ ಆಗೋದಿಲ್ಲ.
ಹ್ಮ್
ಬಿಗ್ ಬಾಸ್ ಮನೇಲಂತೂ ಲವ್ ಆಗುತ್ತೆ ಅಂತಂದರೆ ಅದು ಒಂದೆರಡು ದಿನ ಅಷ್ಟೇ ಆಗಿರುತ್ತೆ, ಅದು ಫ್ಲರ್ಟೇ ಸರ್ ಡೆಫಿನೆಟ್ಲಿ.
ಇನ್ನೊಂದು ಇರ್ಬೋದು ಪಾಟೀಲ್, ಯಾಕಂದ್ರೆ ಈಗ ಯಾರ್ಯಾರು ಕ್ಲಾರಿಟಿ ಕೊಡ್ತಾರೋ ಒಬ್ಬರನ್ನೇ ಕುಂದಿರ್ಸ್ಕೊಂಡು ನೀಟಾಗಿ ಕ್ಲಾರಿಟಿ ಕೊಡ್ತಿದ್ದಾರೆ ಅಂದ್ರೆ ಅದು ಅವ್ರಿಗೆ ಕ್ಲಾರಿಟಿ ಕೊಡೋದಲ್ಲ, ಜನಕ್ಕೆ ಕ್ಲಾರಿಟಿ ಕೊಡ್ತಾ ಕೂತಿರ್ತಾರೆ. ಜೆಂಟ್ಲ್ಮೆನ್ ಗೇಮ್ ಅಂತ ನೀಟಾಗಿ ಆಡ್ಕೊಂಡ್ ಬಂದಿದ್ದು ಕಾರ್ತಿಕ್. ಕಾರ್ತಿಕ್ಕು ಜೆಂಟ್ಲ್ಮೆನ್ ಅಲ್ಲ, ಅವನೊಳಗೂ ಒಬ್ಬ ಪೋಲಿ ಪೊರ್ಕಿ ಅನ್ನೋ ಇದ್ದೇ ಇರ್ತಾನೆ. ಅದಕ್ಕೆ ಫ್ಲರ್ಟ್ ಮಾಡ್ತಾ ಇದ್ದಾನೆ ಅನ್ನೋದನ್ನ ಜನರ ಮುಂದೆ ತೋರಿಸ್ಬೋದು ಅನ್ನೋ ಮೂಲಕ ಕಾರ್ತಿಕ್ನ ನೀಟಾಗಿ ಕ್ವಶನ್ ಕೇಳ್ತಾರೆ.
ಅಲ್ಲ, ಈ ಫ್ಲರ್ಟ್ ಯಾಕೆ ಅಂತ ಅಂದ್ರೆ ಒಂದು ಜೋಡಿ ಇದ್ರೆ ಜನ ಜಾಸ್ತಿ ಕ್ಯಾಮ್ರಾಗಳನ್ನ ಕ್ಯಾಮ್ರಾ ಫೋಕಸ್ ಅದಕ್ಕೆ ಆಗತ್ತೆ ಅಂತ ಹೇಳಿ ಕಾರ್ತಿಕ್ ಹೀಗೆ ಮಾಡ್ತಾ ಇದ್ದಾರ. ನಮ್ಗೆ ಒಂದು ಲೆಕ್ಕಾಚಾರದಲ್ಲಿ ನನ್ಗೆ ಕಾಣಿಸ್ತಾನೆ ಇಲ್ಲ ಹೆಲ್ದಿ ಲವ್ ಅಂತ ಹೇಳಿ, ಜಸ್ಟ್ ಫ್ಲರ್ಟು. ಆಮೇಲೆ ನಮ್ರತ ಕೇಳ್ತಾರೆ, ಇದನ್ನ ರಿಲೇಷನ್ ಮುಂದುವರಿಸ್ತೀರಾ ನೀವು ಇಲ್ಲ ಅಂದಾಗ ಆತ ಏನು ಆನ್ಸರೇ ಕೊಡೋದಿಲ್ಲ.
ಹೋಲಿಕೆ ಕೂಡ ಮಾಡ್ತಾರೆ ಪಾಟೀಲ್ರೆ. ಒಂದು ನಮಗೆ ಸ್ನೇಹಿತು ಮದುವೆ ಆಗ್ತೀನಿ, ಆಚೆ ಹೋದ್ಮೇಲೂ ಇರ್ತೀನಿ ಅಂತ ಅದೊಂದು ಪ್ರಾಮಾಣಿಕ ಪ್ರೀತಿ ಕಾಣಿಸ್ತಾ ಇತ್ತು.
ಹಾಂ, ಸ್ನೇಹಿತ, ಹೌದು ಹೌದು, ಹಾಂ ಹಾಂ ಹಾಂ
ಬಟ್ ನೀವು ಹಾಗೆ ಅಂದಾಗ ಹಾಗಾಗೋದಾದ್ರೆ ನಿಲ್ಸ್ಬಿಡೋಣ ಅಂತಾನೆ ಕಾರ್ತಿಕ್ ಹೇಳ್ತಾರೆ ನಿನ್ನೆ.
ಹ್ಮ್ ಹ್ಮ್ ಹ್ಮ್.
ಆ ಥರ ನಿಮಗೆ ಏನಾದ್ರು ಫೀಲಿಂಗ್ಸ್ ಆಗೋದಾದ್ರೆ ಬಿಟ್ಬಿಡೋಣ ಅಂತಾರೆ ಅಲ್ಲಿ.
ಅಲ್ಲ, ನಾನು ಬಿಟ್ಬಿಡ್ತೀನಿ ಅಂತ ಅಂದಾಗ ಕಾರ್ತಿಕ್ ಹೇಳ್ತಾರೆ ಒಂದು ಮಾತು, ನಾನು ಇನ್ಮೇಲೆ ಫ್ಲರ್ಟ್ ಮಾಡೋದು ಬಿಡ್ತೀನಿ ಅಂದಾಗ ನಮ್ರತ ಅದಕ್ಕೆ ಉತ್ತರನೇ ಕೊಡಲ್ಲ, ಬೇಕು ಅಂತಾನೂ ಅನ್ನಲ್ಲ, ಬೇಡ ಅಂತಾನೂ ಆಗಲ್ಲ.
ಹೌದು,
ಮೌನಂ ಸಮ್ಮತಿ ಲಕ್ಷಣಂ ಅಂದ್ರೆ ನೀನ್ ಮಾಡು ಅಂತಾನೆ ಅರ್ಥನಾ ಹೇಗೆ ಅಂತ?
ನಾನೀಗ ಹೇಳಿದ್ನಲ್ವಾ, ಕ್ಲಾರಿಟಿ ಕೊಡ್ಬೇಕಿತ್ತು ಅವ್ರು ಮುಂದಿನ ವಾರ ಓಟ್ ಹಾಕೋರಿಗೆ.
ಹ್ಮ್ ಹ್ಮ್.
ಈತ ನಿಜಕ್ಕೂ ನನ್ನ ಜೊತೆಗಿದ್ದಾನ, ಫ್ಲರ್ಟ್ ಮಾಡ್ತಿದ್ದಾನ, ಈ ಆಂಗಲ್ ಅಲ್ಲಿ ಏನಾದ್ರು ನೀವು ಓಟ್ ಮಾಡೋದಾದ್ರೆ ಈತ ಫ್ಲರ್ಟ್ ಮಾಡ್ತಿದ್ದಾನೆ, ಸಿಕ್ತಲ್ವಾ ಕ್ಲಾರಿಟಿ. ಇದು ಅಷ್ಟೇ ಉದ್ದೇಶ ಇರುತ್ತೆ ಪಾಟೀಲ್ರೆ.
ಓಕೆ ಓಕೆ, ಅಂದ್ರೆ ಲಾಂಗ್ ರಿಲೇಷನ್ಶಿಪ್ ಬೇಡ ಅಂತ. ಇನ್ನೊಂದು ಲೆಕ್ಕಾಚಾರದಲ್ಲಿ ನಿನ್ನೆ ಒಂದು ಓವರ್ ಆಲ್ ಆಗಿ ಮಾತನಾಡೋದಾದ್ರೆ, ಆರಂಭದಲ್ಲೇ ತನೀಶ್ ಅವರು ಮೈಂಡ್ ವಾಶ್ ಮಾಡೋದಕ್ಕೆ ಪ್ರಯತ್ನ ಪಟ್ರ ನಮಗೆ ತುಕಾಲಿ ಮತ್ತೆ ವರ್ತೂರ್ ಅಂತ ಅನ್ಸುತ್ತೆ. ನೀನು ಕಾರ್ತಿಕ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಡ ಹಾಗೆ ಹೀಗೆ ಅಂತ.
ಕರೆಕ್ಟ್.
ಅವರು ಕಾರ್ತಿಕ್ನ ಫೈನಲಿಸ್ಟ್ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಹೇಗೆ ಅಂತ?
ಒಂದು ಪಾಟೀಲ್ರೆ 3 ಜನ ಅವರು 20,000 ಕೊಡಬೇಕಾದ್ರೂ ಅಷ್ಟೇ, ನನಗೊಂದು 15,000 ವರ್ತೂರು ಎಷ್ಟೇ ಕೊಟ್ಟರು ನಾನು ನೆಕ್ಸ್ಟ್ ವಾರ ಹೋಗ್ತೀನೋ ಇರಲ್ವೋ ಗೊತ್ತಿಲ್ಲ, ಫೈನಲ್ಗಂತೂ ಹೋಗಲ್ಲ, ಇದ್ದಷ್ಟು ದಿನ ಫ್ರೀಯಾಗಿ ಆಡೋಣ ಅನ್ನೋದು ಅವ್ರ ಮೈಂಡ್ ಸೆಟ್ಟಲ್ಲಿ ಇದ್ದಾರೆ.
ಹೌದೌದು, ನಾನು ಹೋಗ್ತೀನಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವರು. ಹೌದೌದು
ಹಾಗಾಗಿ ಗೆಲ್ಲುವ ಕುದುರೆಯಲ್ಲಿ ನನಗನ್ಸುತ್ತೆ ತುಕಾಲಿ ಅವರ ಒಂದು ಟೀಮಲ್ಲಿ ಜಡ್ಜ್ಮೆಂಟ್ ಇರೋದು ಒಂದು ಸಂಗೀತ, ವಿನಯ್, ಕಾರ್ತಿಕ್, ಇವ್ರು 3 ಜನ ಸ್ಟ್ರಾಂಗ್ ಇದ್ದಾರೆ. ಅಣ್ಣ ಇವ್ರನ್ನ ಬಿಟ್ರೆ ನೀನ್ ಗೆಲ್ಬೇಕಣ್ಣ ಅನ್ನೋದು ತುಕಾಲಿಗೆ ಮಾತ್ರ ವರ್ತೂರು. ಹಾಗಾಗಿ ಇಲ್ಲೆಲ್ಲ ಒಂದ್ ಕಡೆಗೆ ಕಾರ್ತಿಕ್ಗೆ ಸಂಗೀತ ದೂರ ಆಗಿದ್ದಾರೆ, ನಮ್ರತಾ ಕೂಡ ಫ್ಲರ್ಟ್ ಅನ್ಕೊಂಡೇ ಓಡಾಡ್ತಿದ್ದಾರೆ, ವಿನಯ್ ಕೂಡ ಕಾರ್ತಿಕ್ನ ಹೆಚ್ಚು ಹಚ್ಕೊಳ್ಳಲ್ಲ, ನೀನು ಹಿಂದೆ ಹೋಗೋದಕ್ಕೂ ಎಲ್ಲದಕ್ಕೂ ಕಾರ್ತಿಕ್ಗೆ ಕ್ಲಾರಿಟಿ ಕೊಟ್ಕೊಂಡು ಓಡಾಡೋದೇ ನೀನು ಬೆಂಕಿ, ನೀನೊಂದ್ ಸ್ವಲ್ಪ ಅದನ್ನ ಅದ್ರಲ್ಲಿ ಹಿಂದ್ಗಡೆ ಏನು ಉದ್ದೇಶ ಇದೆ ನೋಡ್ಕೊಂಬಿಟ್ರೆ ಕಾರ್ತಿಕ್ ಅವ್ನ ಪಾಡಿಗೆ ಆಗ್ತಾನೆ ಅನ್ನೋದು. ಎಲ್ಲಿ ಅಂದ್ರೆ ಪಾಟೀಲ್ ಅವರಿಬ್ಬರು ತುಂಬಾ ನೀಟಾಗಿ ಗ್ಯಾಂಬ್ಲಿಂಗ್ ಮಾಡ್ತಾರೆ, ಶಕುನಿ ಬುದ್ಧಿಯನ್ನು ಕೂಡ ಒಂದ್ ಕಡೆಗೆ ಪ್ಲೇ ಮಾಡ್ತಾರೆ ಸಂತು.
ಹೌದೌದೌದು.
ಎಲ್ಲಿ ಆತನನ್ನ ಡೌನ್ ಮಾಡಿದ್ರೆ ಟಾಪ್ 3 ತುಕಾಲಿ ಇರಬಹುದು ಅನ್ನೋ ಉದ್ದೇಶ ತುಂಬಾ ಚೆನ್ನಾಗಿದೆ. ಹಾಗಾಗಿನೇ ಎಲ್ಲಿ ಕಟ್ ಮಾಡಬೇಕು, ಒಂದು ಜೋಡಿನ ಕಟ್ ಮಾಡಿದ್ರೆ ಅಗೇನ್ ಅವನು ನಮ್ಮ ಬೀನ್ ಬ್ಯಾಗಿಗೆ ಬರಬೇಕು, ಅಲ್ಲಿ ಆತನ ನೋಡ್ಕೊಳ್ಳೋಣ ಅನ್ನೋ ಉದ್ದೇಶ ನೀಟಾಗಿ ಕಾಣಿಸ್ತಾ ಇತ್ತು. ಬಟ್ ಆಕೆ ಒಪ್ಕೊಂಡಂಗಿಲ್ಲ ಪಾಟೀಲ್.
ಕೊನೆಯದಾಗಿ ಮಮತಾ ಹೇಳೋದಾದ್ರೆ, ವಿನಯ್ ಮತ್ತೆ ಡ್ರೋನ್ ಪ್ರತಾಪ್ ಅವ್ರ ಜಗಳ ಇದು ಯಾರಿಗೆ ಮೈನಸ್ ಆಗ್ಬೋದು, ಯಾರಿಗೆ ಪ್ಲಸ್ ಆಗ್ಬೋದು, ಮತ್ತೆ ಫೈನಲಿಸ್ಟಲ್ಲಿ ಇವರಿಬ್ರು ಇರ್ತಾರಾ ಅಥವಾ ಇರಲ್ವಾ, ಹೇಗೆ?
ಸರ್ ಡೆಫಿನೆಟ್ಲಿ ವಿನಯ್ ಪ್ರತಾಪ್ ಇಬ್ಬರು ಇರ್ತಾರೆ ಟಾಪ್ 5 ಅಲ್ಲಿ. ಮೈನಸ್ ಅಂತ ಹೇಳಿದ್ರೆ ವಿನಯ್ಗೆ ಖಂಡಿತವಾಗ್ಲೂ ಮೈನಸ್ ಆಗ್ತಾ ಹೋಗುತ್ತೆ. Because ಮುಂಚೆನೇ ಅವರು ಅಗ್ರೆಸಿವ್ ಆಗಿ ಆಡಿ ಜನರಿಂದ ಉಗಿಸ್ಕೊಂಡು ಮೈನಸ್ ಅಂದರೆ ಕಡಿಮೆ ವೋಟ್ಸ್ ಬಂದಿತ್ತು.
ಒಂದು ಸ್ವಲ್ಪ
ಸೊ ಇದರಲ್ಲಿ ಅವರು ಮಾತಿನ ಮೇಲೆ ನಿಗಾ ಇಟ್ಕೊಂಡು ಮಾತಾಡಬೇಕು ಸರ್. ಏನು ಅಂತಂದರೆ ಒಬ್ಬ ವ್ಯಕ್ತಿ ಮೇಲೆ ಎಲ್ಲೇ ಇಲ್ಲದೆ ಬೈದರೆ ಜನಕ್ಕೂ ಕೂಡ ಇಷ್ಟ ಆಗೋದಿಲ್ಲ. ಸೊ ಅವ್ರ ಮಾತಿನ ಮೇಲೆ ನಿಗಾ ಇಟ್ಟು ಹೇಗೆ ಸಾಫ್ಟ್ ಕಾರ್ನರಲ್ಲಿದ್ದು ಹೇಗೆ ಅವ್ರ ಗೇಮ್ಸ್ ಆಡ್ತಾಯಿದ್ರು ಅದೇ ರೀತಿ ಇದ್ದರೆ ಒಂದಷ್ಟು ಅವ್ರಿಗೆ ಪ್ಲಸ್ ಪಾಯಿಂಟ್ಸ್ ಆಗ್ಬೋದು ಅನ್ಸುತ್ತೆ.
ಎಸ್ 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 ಇಬ್ಬರು ಕೂಡ ನಿನ್ನೆ ಒಂದು ಆಟದ ಬಗ್ಗೆ ತುಂಬ ಚೆನ್ನಾಗಿ ವಿವರಣೆಯನ್ನು ಕೊಟ್ಟರೆ. Thank you, thank you so much ಇಬ್ಬರಿಗೂ.
Thank you.
S ವೀಕ್ಷಕರೇ, ಒಂದು ಲೆಕ್ಕಾಚಾರದಲ್ಲಿ ಮಮತಾ ಅವರು ಹೇಳ್ದಂಗೆ ಅವಾಚ್ಯ ಪದಗಳ ಬಳಕೆ ವಿನಯ್ ಅವರಿಗೆ ಮೈನಸ್ ಆಗ್ಬೋದು ಅಂತ ನಾನು ಕೂಡ ಅನ್ಕೋತೀನಿ. ಅದರ ಜೊತೆಗೆ ಡ್ರೋನ್ ಪ್ರತಾಪ್ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಬಟ್ ಕೆಲವೊಂದು ಸರಿ ಟ್ರಿಗರ್ ಅವರೇ ಮಾಡೋದಕ್ಕೆ ಹೋದ್ರ ಮತ್ತು ಅವರ ಹಳೆ ಹಿಸ್ಟ್ರಿ ತೆಗೆದಾಗ ಅವ್ರಿಗೆ ಇನ್ನೂ ಕೋಪ ಬಂತ ಅನ್ನೋದು ಇನ್ನೊಂದು ಪ್ರಶ್ನೆ. ಇದೆಲ್ಲದರ ಜೊತೆಗೆ ಕೆಲವೊಬ್ಬರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂಥ ಮಾತುಗಳನ್ನು ಆಡ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ ಇನ್ನು 3 ವಾರ ಇರೋದು ಬಿಗ್ ಬಾಸ್ ವಿನ್ನರ್ಗೆ. ಆ 45 ಲಕ್ಷ ಯಾರು ಗೆಲ್ತಾರೆ ಅನ್ನುವಂಥದ್ದು ಕ್ಯೂರಿಯಾಸಿಟಿ ಅಂತೂ ಇದೆ. ಈಗಿರುವಂತಹ 8 ಜನರಲ್ಲಿ ಇವ್ರಿಗೆ ಗೆಲ್ತಾರೆ ಅಂತ ಹೇಳೋದಕ್ಕೆ ಯಾವ ಪ್ರೇಕ್ಷಕರಿಗೂ ಆಗ್ತಾ ಇಲ್ಲ. ಅಷ್ಟೊಂದು ಕಾಂಪಿಟೇಷನ್ ಇದೆ ಈ ಒಂದು ಬಿಗ್ ಬಾಸ್ನಲ್ಲಿ. ನಾವು ಹಳೆಯ 9 ಸೀಸನ್ಗಳಿಗೆ ಹೋಲಿಸ್ಕೊಂಡ್ರೆ ಈ ಸರಿ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದನ್ನು ಊಹಿಸ್ಕೊಳ್ಳೋದು ತುಂಬಾ ಕಷ್ಟ ಕಷ್ಟ ಅನ್ನಿಸ್ತಾ ಇದೆ. ನೋಡೋಣ ಯಾರು ಈ ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಅಂತ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.